ಎಲ್ಲರಿಗೂ ನಮಸ್ಕಾರ. ದಿನಾಂಕ 17/12/2024 ಮಂಗಳವಾರ. ಸ್ನೇಹಿತರೆ, ನಾನಿವತ್ತು ತುಮಕೂರಿನ APMC ಅಂಗಡಿಗೆ ಬಂದಿದ್ದೇನೆ. ಹೋದ ವಾರ ಒಂದು ಕುರಿ ಇರಲಿಲ್ಲ, ಎಲ್ಲ ವ್ಯಾಪಾರ ಆಗಿತ್ತು. ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸಿದ್ದೆ, ಆವಾಗ ಯಾವುದು ಕುರಿ ಇರಲಿಲ್ಲ. ಈಗ ಕುರಿಗಳು ಬಂದವೆ ನೋಡಿ. ಇದು ಕುರಿಗಳ ಸೆಕ್ಷನ್ ಇದು. ಬನ್ನಿ ಈ ಸಂತೆ ಒಳಗೆ ಹೋಗೋಣ, ಕುರಿ ಸೆಕ್ಷನ್ ಒಳಗಡೆ ಹೋಗೋಣ. ಏನೇನು ರೇಟ್ ಇದೆ ಕೇಳೋಣ ನೀವು. ಏನು ಬೆಲೆ ಕಟ್ಟಿರಿ ಸಲಿ?
ನೋಡ 6.5.
6.5.
ಹ್ಞೂ
ಎಲ್ಲ ಟಗರು ಮರಿ ಅಲ್ವಾ?
ಹ್ಞೂ ಎಲ್ಲ ಟಗರು.
ಹ್ಞೂ. ಯಾವ ಕಡೆ ಮರಿ ಸರ್ ಇವೆಲ್ಲ?
ಎಲ್ಲ ಶಾಪ್ ಬರ್ದು.
ಶಾಪುರ್ನ.
ಹ್ಞೂ
ಚೆನ್ನಾಗಿದ್ದಾವೆ. ಎಬ್ಬರಿಸಿ ಎಬ್ಬರಿಸಿ. ಎಲ್ಲಿ ಇನ್ನೊಬ್ಬ ಹುಡುಗ ಬರಲಿಲ್ಲ? ಇನ್ನೊಬ್ಬ ಹುಡುಗ ಬರಲಿಲ್ಲ? ಹೌದಾ ಹೌದಾ. ಆಮೇಲೆ ಒಂದು ಕುರಿ ಆಯಸ್ಸು ಎಷ್ಟು ವರ್ಷ
ಅದು ಗೊತ್ತಿಲ್ಲ ನನಗೆ.
ಅದು ಗೊತ್ತಿಲ್ಲ. ಸುಮಾರು 10 ವರ್ಷ ಅಂತಾರೆ, 12 ವರ್ಷ ಅಂತಾರೆ ಅಲ್ವ?
ಅಷ್ಟೆಲ್ಲಿರ್ತೆ ಸ್ವಾಮಿ.
10 ವರ್ಷ ಅಂತಾರೆ, 12 ವರ್ಷ ಅಂತಾರೆ.
8
ಆಮೇಲೆ ದನಗಳ ಆಯಸ್ಸು 20ರಿಂದ 30 ವರ್ಷ ಅಂತಾರೆ.
ಅವು ಇರ್ತದೆ.
10ರಿಂದ 12 ವರ್ಷ ಇಟ್ಕೋಬೋದಾ ಇದು ಕುರಿಗೆ? ಹಾಂ ನೋಡ್ರೆ, ಏನು ಬೆಲೆ ಕಟ್ಟಿದ್ದೀರ ಅಡಿಕೆ?
40.
40,000. ಟಗರು. ಹ್ಞೂ.
ಎಲ್ಲಿ ಸರ್?
ಮೋಹನ್, ಏನು ಸಮಾಚಾರ?
ಹೇಳಿ ಸರ್.
ಎಷ್ಟು ಬೆಲೆ ಈ ಸಲ?
ಎಲ್ಲ 6,000, 6.5, 6,000, 8,000, 7,000 ಒಳಗೆ.
6,000ರಿಂದ 7,000ನಾ? ಯಾವ ಕಡೆ ಮರಿ ಇವೆಲ್ಲ?
ಎಲ್ಲ ಸಿಗ್ನೂರು.
200. ಏನು ಹೋದ ವಾರ ಒಂದು ಕುರಿ ಇರಲಿಲ್ಲ?
ಹ್ಞೂ.
ಹ್ಞೂ. ಇದು ನೀವೇ ಕೊಟ್ರಾ?
ಇಲ್ಲ.
ಹ್ಞೂ. 6,000ರಿಂದ 7,000ನಾ?
ಅಲ್ಲ, ನಿಮ್ಮ ಕುರಿ ಬೇರೆ ಕುರಿಗೆ ಹೋಗ್ಬಿಟ್ರೆ ಹೆಂಗ್ ಗೊತ್ತಾಗುತ್ತೆ? ಓ ಹಂಗ. ಹಾಂ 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 ಹಾಂ. ಹೋದ ವಾರ ಒಂದು ಕುರಿ ಇಲ್ವಲ್ಲ ಬಂದಾಗ ನೋಡಿ. ಹಾಂ, ಖಾಲಿ, ನಾವು ಖಾಲಿ ತೋರಿಸಿದ್ ನಾವು. ಬಲ್ಲಿಂಗಾರೆ ಸಮಾಚಾರ ಆರಾಮಿದ್ದೀರಾ? ಏನು ಬೆಲೆ ಕಟ್ಟಿದಿರಿ ಈ ಸಲ?
6:30, 7.
6.5 7 ಅಲ್ವಾ?
ಹಾಂ, 5:30ಯಿಂದಲೂ ಹೋಗಿ.
ಹ್ಞೂ ಹ್ಞೂ. 5.5ರಿಂದ 7. ಏನು ಹೋದ ವಾರ ಒಂದು ಕುರಿ ಇರಲಿಲ್ಲ, ಬರೀ ಖಾಲಿ ಜಾಗ ತೋರಿಸಿದ್ ನಾವು.
ಹಾಂ.
ಏನು ಸಾಕ್ತೀರಾ? ಹಾಂ, ತಗೊಳ್ಳಿ, ಒಳ್ಳೆ ಮರಿ ತೊಗೊಂಬರ್ತಾರೆ. ನೀವು ಬೇಗನೆ ಬರಬೇಕು, 6, 6:30ಗೆ ಬಂದ್ಬಿಡ್ಬೇಕು. ಯಾವ್ದಾರು ಮರಿ ತೊಗೋಬೇಕು ಅಂದರೆ ಬೇಗ ಬರ್ಬೇಕು ನೀವು. ಹ್ಞೂ, ನಿಮ್ಮ ಸೆಲೆಕ್ಷನ್ ಮಾಡ್ಕೋಬೋದು ನೀವು. ಆಮೇಲೆ ಏನು ಬೆಲೆ ಕಟ್ಟಿರಿ ಈ ಸಲ?
6ರಿಂದ 7.5, 8,000.
6ರಿಂದ 8 ಸಾವಿರ. ಹ್ಞೂ, ಹಾಂ,
ಎತ್ತಾಕದು.
6ರಿಂದ 8 ಸಾವಿರ. ಹ್ಞೂ, ಯಾವ ಕಡೆ ಮರಿ ಸರ್ ಇವೆಲ್ಲ?
ಇದೆಲ್ಲ ಮೀನುಗಾರ ಮರಿ ಸರ್.
ಅಮೀನಗಡ ಮರಿ. ಏನೋ ಒಂದು 75 ಇದಾವ?
ಇಲ್ಲ ಸರ್, ಒಂದು 50 ಇದಾವೆ. ಹ್ಞೂ, 75 ಇದ್ದವು.
50 ಇದಾವ? ಹೌದಾ? ಓಹೋ, ಓ 25 ಹೋಗಿದೆ ಹಂಗಾರೆ.
ಹಾಂ, 25 ಹೋಗಿದೆ.
ಹಾಂ, ಏನು ಹೋದ ವಾರ ಒಂದು ಕುರಿ ಇರಲಿಲ್ಲ ಇಲ್ಲಿ?
ಫುಲ್ ಬೆಲೆ ಹೆಂಗಿತ್ತು ಅವತ್ತು?
ಹೌದಾ? ಎಲ್ಲ ಖಾಲಿ?
ಒಬ್ಬರೇ ಒಂದು 100 ಮರಿ ಹಾಕಿದ್ರಲ್ಲ, ಒಬ್ಬರೇ 100 ಮರಿ ಹಾಕಿ ಅದರಿಂದ
ಹೌದಾ? ಒಬ್ಬರೇ 100 ಮರಿ? ಓಹೋ ಹೋ ಹೋ. ಹಾಂ ಹಾಂ, ಹೌದು, ಯಾರು ಕೋಲಾರದವ್ರು ಅಂದರು.
ಕೋಲಾರಲ್ಲ,
ಹಾಂ, ಹೌದಾ?
ಮಧುರೆ ಮಧುರೆ
ಹ್ಞೂ, ಇಲ್ಲಿ. ಹಾಂ ಹಾಂ, ಸರಿ ಸರಿ. ಏ ಏ ಏ ಏ ಏ ನಾನು ಬಂದಾಗ ಒಂದೇ ಒಂದು ಮರಿ ಇಲ್ಲ.
ಎಲ್ಲ ಖಾಲಿ ಹೋದ ವಾರ.
ಹಾಂ ಹಾಂ, ನೋಡಿದ್ರೆ ಖಾಲಿ ಆಗ್ಬೇಕಾಯ್ತಿದ್ದು.
ಹ್ಞೂ, ಇಲ್ಲ ಈ ವಾರ ಗಿರಾಕಿಲ್ಲ, ಹೋದ ವಾರ
ಹ್ಞೂ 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 ಹ್ಞೂ. ಹಂಗೊಂದು 25 ಮಾರಾಟ ಮಾಡಿದಿರಲ್ಲ.
ನೂರಲ್ಲಿ ಹೋಗಿದ್ದು ನಾಲ್ಕು ವಾಲಿ ನಾಲ್ಕು ಬಿಡ್ಕೊಂಡು.
ಒಬ್ಬರೇ ಪರ್ಚೇಸ್ ಮಾಡ್ಬೋದು ಹೆಂಗಿದೆ ಈ ಲಾಟ್ ಹೆಂಗಿದೆ ಅಂದರೆ ನಾವು ಲೆಕ್ಕಾಚಾರ ಹಾಕಿದಾಗ ಏನೂ ಆಗಲ್ಲ.
ಬರ್ಬೇಕಲ್ಲ ಗಿರಾಕಿ ಹಂಗೆ.
ಹಾಂ ಮೋಹನ್, ಒಂದು ಕುರಿ ಆಯಸ್ಸು ಎಷ್ಟು ವರ್ಷ?
15 ವರ್ಷ.
ಹಾಂ, 15 ವರ್ಷನಾ?
15 ವರ್ಷ.
ಕೆಲವರು 10 ಅಂತಾರೆ, ಕೆಲವರು 12 ಅಂತಾರೆ. 15 ವರ್ಷ. ಹಾಂ, ಇದು ಮೇಕೆ ಮತ್ತು ಆಡು ಅವೆಲ್ಲ 10 ವರ್ಷನಾ? 10, 12?
ಹೆಚ್ಚು ಕಮ್ಮಿ ಇರ್ತದೆ,
ಹ್ಞೂ ಹ್ಞೂ. ದನದ ಆಯಸ್ಸು
ಗೊತ್ತಿಲ್ಲ.
20ರಿಂದ 30 ವರ್ಷ ಅಂತಾರೆ. ಹ್ಞೂ ಆಯ್ತು, ಇಲ್ಲ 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 ಬಿಡಿ, ಯಾಕೋ ನಾಚ್ಕೊಂತಾರೆ.